ವಿನಯ್ ಹಾಗೂ ತನಿಷಾ ನಡುವೆ ದೊಡ್ಡ ಮಟ್ಟಿಗೆ ಈಗ ಮಾರಾಮಾರಿ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಸರಿ, ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಟಾಸ್ಕನ್ನು ಕೂಡ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಆ ಟಾಸ್ಕನ್ನು ಯಾರು ತಾಳ್ಮೆಯಿಂದ ಆಡ್ತಾರೆ ಅವ್ರನ್ನ ಆಯ್ಕೆ ಮಾಡಿ ಅಂತ ಕೂಡ ಹೇಳ್ತಾರೆ. ಅದರಂತೆ ಯಾರು ಆಡೋದಕ್ಕೆ ನಿಮಗೆ ನಿಮ್ಮ ಪ್ರಕಾರ ಅನ್ಸೋದಿಲ್ಲ ಅವ್ರನ್ನ ತೆಗಿಬೋದು ಅಂತ ಕೂಡ ಹೇಳ್ತಾರೆ. ಈ ಅಧಿಕಾರವನ್ನು ಕ್ಯಾಪ್ಟನ್ ಆದಂಥ ತನಿಷಾಗೆ ಕೊಡ್ತಾರೆ. ಅದರಿಂದ ವಿನಯ್ಗೆ ತುಂಬಾ ಅಗ್ರೆಸಿವ್ನೆಸ್ ಇದೆ, ಹಾಗೆ ಅವನು ತುಂಬಾ ಕೋಪ ಮಾಡ್ತಾನೆ. ಆ ಕಾರಣಕ್ಕಾಗಿ ಆತನನ್ನು ಈ ಟಾಸ್ಕನ್ನು ಮುಂದುವರಿಸಲು ಸಾಧ್ಯವಿಲ್ಲ. ಈ ಟಾಸ್ಕಿಗೆ ನನ್ನ ಪ್ರಕಾರ ಆತ ಬೇಡ ಅಂತ ಅನ್ಸುತ್ತೆ ಅಂತ ಹೇಳ್ತಿದ್ದಂಗೆ ವಿನಯ್ ಫುಲ್ ಕೋಪಗೊಳ್ತಾನೆ. ನೀನು ಯಾರು ಅದನ್ನೆಲ್ಲ ಡಿಸೈಡ್ ಮಾಡೋದಕ್ಕೆ ಅಗ್ರೆಸಿವ್ ಅಂತ ಹೇಳೋದಕ್ಕೆ ಅಂತೆಲ್ಲ ಹೇಳ್ತಾನೆ. ಮೂರ್ಖನ ಥರ ಪ್ರಶ್ನೆನೂ ಕೂಡ ಕೇಳ್ತಾನೆ ಅಂತ ಹೇಳ್ಬೋದು. ಆಗ ತನಿಷಾ ಹೇಳ್ತಾರೆ, ಇಷ್ಟು ದಿನದಿಂದ ತಾವು ತುಂಬಾ ತಾಳ್ಮೆಯಿಂದ ಆಟ ಆಡಿದ್ಯಾ, ಆದ್ರೆ ಒಂದೇ ಒಂದು ಉದಾಹರಣೆ ಇದೆಯಾ ತೋರಿಸಿ, ಒಂದೇ ಒಂದು ನಾನು ತಾಳ್ಮೆಯಿಂದ ಆಟ ಆಡಿದ್ದೀನಿ ಅಂತ ನೀವು ಹೇಳಿ. ನೀವು ಅಗ್ರೆಸಿವ್ನೆಸ್ಸಿಂದ ಆಡಿದ್ರೇ ಕೊನೆ ತನಕ ಇರ್ತೀನಿ ಅನ್ನೋದೊಂದು ಒಳ್ಳೆ ಭ್ರಮೆಯಲ್ಲಿದ್ದೀರಾ. ಅದೇ ರೀತಿ ಉಳ್ಕೊಂಡಿದ್ದೀರಾ ಕೂಡ, ಅದನ್ನು ಜನನೂ ಕೂಡ ಮೆಚ್ಕೊಂಡ್ಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಿಮ್ಮನ್ನು ಈ ಟಾಸ್ಕ್ನಲ್ಲಿ ಮುಂದುವರಿಸಬಾರ್ದು ಎಂಬುದೇ ನನ್ನ ವಾದ ಅಂತಿದ್ದಾಗೇ ತನಿಷಾ ಮತ್ತು ವಿನಯ್ ನಡುವೆ ದೊಡ್ಡ ಮಟ್ಟಿಗೆ ಜಗಳನೂ ಆಗುತ್ತೆ, ಏನು ಕಿತ್ಕೊಂತೀಯ ಅನ್ನೋ ಲೆವೆಲ್ಗೂ ಕೂಡ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರ ಎಪಿಸೋಡ್?